ಅಟಲ್ ಜಿ ಜನಸ್ನೇಹಿ ಕೇಂದ್ರಗಳ ಮೂಲಕ ಸಾರ್ವಜನಿಕರಿಗೆ ಸರ್ಕಾರದ ವಿವಿಧ ಸೇವೆಗಳನ್ನು ಒದಗಿಸುವಲ್ಲಿ ಕೋಲಾರ ಜಿಲ್ಲೆ ರಾಜ್ಯದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ. ಜನರಿಗೆ ಜನನ, ಮರಣ, ಆದಾಯ, ಜಾತಿ ಪ್ರಮಾಣ ಪತ್ರ ಸೇರಿ ಹಲವು ಸೇವೆಗಳನ್ನು ಕಳೆದ 6 ತಿಂಗಳಿನಿಂದ ತ್ವರಿತಗತಿಯಲ್ಲಿ ತಲುಪಿಸುವ ಮೂಲಕ ಜಿಲ್ಲೆ ಅಗ್ರಸ್ಥಾನ ಕಾಯ್ದುಕೊಂಡಿದೆ.
ನಾವು ಹಾಕಿದ್ದು 3ನೇ ತಾರೀಕು ಹಾಕಿರೋದು. ಈಗ ಬಂದು ನೋಡಿದ್ದೀವಿ.
ದೂರದರ್ಶನದೊಂದಿಗೆ ಫಲಾನುಭವಿ ನಾಗರಾಜ್, ವಂಶವೃಕ್ಷಕ್ಕೆ ಅರ್ಜಿ ಸಲ್ಲಿಸಿದ್ದು ಕೆಲವೇ ದಿನಗಳಲ್ಲಿ ವಂಶವೃಕ್ಷ ದೊರೆತಿದ್ದು ತ್ವರಿತ ಸೇವೆಯಿಂದ ಸಂತಸವಾಗಿದೆ ಎಂದರು.
ಜಮೀನಿತ್ತವ್ರಿಗೆ ಅದು ನಮ್ಮ ಹೆಸರಿಗೆ ಮಾಡಿಸ್ಕೊಳ್ಳೋಣ ಅಂತ ನಾವು ವಂಶವೃಕ್ಷ ಹಾಕಿದ್ದೀವಿ. ನಾವು ಇವಾಗ ಅವ್ರು ಕೊಟ್ಟಿದ್ದಾರೆ ಸರ್. ಇಲ್ಲ ಸರ್, ಫಸ್ಟ್ ಹಾಕಿದ್ದೀವಿ, ಫಸ್ಟು 40 ರುಪೀಸ್ ಫೀಸ್ ತೊಗೊಂಡಿದ್ದಾರೆ. ಈಗ ತೊಗೊಂಡಿದ್ದೀವಲ್ಲ, ಇದೇನು ಫೀಸ್ ಏನು ತೊಗೊಂಡಿಲ್ಲ ಸರ್. ನಮ್ಗೆ ಒಂದು ಬಂದರೆ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಿ ಮಾಡಿಕೊಡ್ತಾರೆ ಸರ್ ನಮಗೆ.
ಮತ್ತೋರ್ವ ಫಲಾನುಭವಿ ನಾರಾಯಣಸ್ವಾಮಿ, ವೃದ್ಧಾಪ್ಯ ವೇತನ ಪಡೆಯಲು ಅರ್ಜಿ ಸಲ್ಲಿಸುವುದಕ್ಕಾಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಿಸಲು ಕೇಂದ್ರಕ್ಕೆ ಭೇಟಿ ನೀಡಿರುವುದಾಗಿ ತಿಳಿಸಿದರು.
ಇದು ಕೋಲಾರ ತಾಲೂಕು ಆಧಾರ್ ಕಾರ್ಡಲ್ಲಿ ಅಪ್ಡೇಟ್ ಮಾಡಿ ಕೊಟ್ಟಿದ್ವಿ. ಅದು ಸರಿ ಏನು ಸರಿಯಾಗಿಲ್ಲ, ಆಧಾರ್ ಕಾರ್ಡ್ ಸರಿ ಕೂತ್ಕೊಳ್ತಾ ಇಲ್ಲ ಅಂದರು. ಅದು ಅಪ್ಡೇಟ್ ಮಾಡಿ ಕೊಟ್ಟಿದ್ವಿ ಸರ್. ಈಗ ಏನು ಸ್ವಲ್ಪ ಮಿಸ್ಟೇಕ್ ಇತ್ತು ಅಂತೇಳಿ ಸರಿ ಮಾಡಿಕೊಟ್ರು, ಎಲ್ಲ ಸರಿ ಮಾಡಿದ್ದಾರೆ.
ಸ್ಕೂಲಲ್ಲಿ ಆಗ್ಬೋದು, ರೇಷನ್ ಕಾರ್ಡ್ಗೆ ಪ್ರತಿಯೊಂದಕ್ಕೂ
ಫಲಾನುಭವಿ ಸವಿತಾ, ತಮ್ಮ ಮಗುವನ್ನು ಬೇರೆ ಶಾಲೆಗೆ ಸೇರಿಸಲು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರಗಳನ್ನು ಪಡೆಯಲು ಕೇಂದ್ರಕ್ಕೆ ಬಂದಿರುವುದಾಗಿ ಹೇಳಿದರು.
ಅಪ್ಲೈ ಮಾಡ್ಕೊಂಡು ಕೆಲವು ದಿನಗಳಲ್ಲೇ ನಮಗೆ ಬರುತ್ತೆ. ಕ್ಯಾಸ್ಟ್ ಇನ್ಕಮ್ ಇರ್ಬೋದು, ಇದಕ್ಕೆ ನಾವು ಆಧಾರ್ ಕಾರ್ಡ್ ಬೇಕಾಗುತ್ತೆ, ರೇಷನ್ ಕಾರ್ಡ್ ಬೇಕಾಗುತ್ತೆ. ಹಾಗೇನೆ ಹೊಸದಾಗಿ ಅಪ್ಲೈ ಮಾಡ್ತಿದ್ರೆ ಮಗು ಸರ್ಟಿಫಿಕೇಟ್ಸ್ ಬೇಕಾಗುತ್ತೆ. ಅದ್ರ ಜೊತೆಗೆ ತಂದೆದು ಹಳೆ ಒಂದು ಡಾಕ್ಯುಮೆಂಟ್ಸು ಸಬ್ಮಿಟ್ ಮಾಡಿದ್ರೆ ನಮಗೆ ಇಲ್ಲೆಲ್ಲ ಸಿಗುತ್ತೆ.
ಸರ್ಟಿಫಿಕೇಟ್ ಇರ್ಬೋದು ಅಥವಾ ವಂಶವೃಕ್ಷ
ಜಿಲ್ಲಾಧಿಕಾರಿ ಅಕ್ರಂ ಪಾಷಾ, ಕಳೆದ 6 ತಿಂಗಳಿನಿಂದ ಜನರಿಗೆ ತ್ವರಿತವಾಗಿ ಸೇವೆ ಕೊಡುವ ಮೂಲಕ ಕೋಲಾರ ಜಿಲ್ಲೆ ರಾಜ್ಯದಲ್ಲಿಯೇ ಮೊದಲ ಸ್ಥಾನದಲ್ಲಿದೆ. ಆನ್ಲೈನ್ನಲ್ಲಿಯೇ ಅರ್ಜಿ ಸಲ್ಲಿಸಿ ಪ್ರಮಾಣಪತ್ರ ಪಡೆಯಬಹುದಾಗಿದೆ.
ಆನ್ಲೈನಲ್ಲಿ ಅಪ್ಲೈ ಮಾಡ್ತಾರೆ. ತಮ್ಮ
ಇದರಿಂದ ಪಾರದರ್ಶಕತೆ ಕಾಯ್ದುಕೊಳ್ಳಲು ನೆರವಾಗಿದೆ ಎಂದರು.
ಇಮಿಡಿಯೇಟ್ ಆಗಿ ತ್ವರಿತವಾಗಿ ಅದನ್ನು ನಾವು ಕೊಡಬೇಕಾಗುತ್ತೆ.